Welcome to SiddhashreeGK channel. ಈ ಒಂದು ದಿನ ನಾವು ಕನ್ನಡ ಭಾಷೆ ಬೋಧನಾ ಪದ್ಧತಿಯಲ್ಲಿರುವ ಸಾಂಪ್ರದಾಯಿಕ ಬೋಧನಾ ಪದ್ಧತಿಯಲ್ಲಿ ಬರುವ ನಾಟಕಾಭಿನಯ ಪದ್ಧತಿಯ ಕುರಿತು ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಈಗ ನಾವು ನೋಡೋಣ. ಮೊದಲನೇದಾಗಿ ನಾಟಕಾಭಿನಯ ಪದ್ಧತಿ ಅಂದರೆ ಏನಂತ ತಿಳಿದುಕೊಳ್ಳೋಣ. ಈ ಒಂದು ಪದ್ಧತಿ ಹಿಂದಿನಿಂದಲೂ ಈ ಒಂದು ಪದ್ಧತಿ ಚಾಲ್ತಿಯಲ್ಲಿಯೇ ಇದೆ ಅಂತಲೇ ಹೇಳ್ಬೋದು. ಸೊ ಭಾಷಾ ಬೋಧನೆಯಲ್ಲಿ ಬರುವ ಕಥೆ, ಜೀವನ ಚರಿತ್ರೆ, ವಿವರಣೆ ಮೊದಲಾದವುಗಳನ್ನು ಸಂಭಾಷಣೆ ರೀತಿ ಅಗತ್ಯ ಪಾತ್ರಗಳನ್ನು ಸೃಷ್ಟಿಸಿ ಸಂದರ್ಭಕ್ಕನುಗುಣವಾಗಿ ಶಾರೀರಿಕ ಹಾವಭಾವಗಳನ್ನು ಅಳವಡಿಸಿಕೊಂಡು ಬೋಧಿಸುವುದೇ ನಾಟಕಾಭಿನಯ ಪದ್ಧತಿ. ಇಲ್ಲಿ ಏನು ಮಾಡಬೇಕಂತಂದರೆ, ಇಲ್ಲಿ ಒಂದು ಸಂಭಾಷಣೆ ಮೂಲಕ ಪಾತ್ರಗಳನ್ನು ಸೃಷ್ಟಿ ಮಾಡ್ತೀವಿ. ನಾವೇ ಹೊಸ ಹೊಸ ಪಾತ್ರಗಳನ್ನು ಸೃಷ್ಟಿ ಮಾಡಿ ಆ ಪಾತ್ರಗಳನ್ನು ಸಂಭಾಷಣೆ ಮೂಲಕ ಯಾವುದಾದ್ರೂ ಕಥೆಗಳನ್ನು, ಜೀವನ ಚರಿತ್ರೆಯನ್ನು ವಿವರಣೆ ಮಾಡ್ತೀವಲ್ಲ, ಮತ್ತು ಆ ಒಂದು ವಿವರಣೆ ಮಾಡುವಾಗ ನಮ್ಮ ಮುಖದಲ್ಲಿರುವ ಹಾವಭಾವಗಳನ್ನು ನಾವು ಚೇಂಜ್ ಮಾಡ್ತಿರ್ತೀವಿ. ಸೊ ಸಂದರ್ಭಕ್ಕನುಗುಣವಾಗಿ ಆ ಒಂದು ಶಾರೀರಿಕ ಹಾವಭಾವಗಳನ್ನು ಸೃಷ್ಟಿಸುವುದೇ ನಾಟಕಾಭಿನಯ ಪದ್ಧತಿ ಅಂತೇಳಿ ಕರಿತೀವಿ. ಹಾಗಾದರೆ ಈ ಪದ್ಧತಿಯಲ್ಲಿ ಬರುವ ಅನನುಕೂಲಗಳನ್ನು ನೋಡೋಣ. ಮೊದಲನೇದಾಗಿ ನಾಟಕಾಭಿನಯ ಪದ್ಧತಿಯಲ್ಲಿ ಬೋಧಿಸುವುದರಿಂದ ಮತ್ತು ಮಕ್ಕಳೇ ನಾಟಕಗಳಲ್ಲಿ ಪಾತ್ರಧಾರಿಗಳಾಗುವುದರಿಂದ ಕಲಿಕೆ ಜೀವಂತ ಸನ್ನಿವೇಶದಲ್ಲಿ ಚಟುವಟಿಕೆ ಪ್ರಧಾನವಾಗಿ ಮೂಡಿ ಬರ್ತದೆ. ಸೊ ಒಂದು ಸಪೋಸ್ ನಾಟಕ ನಡೀತಾ ಇರ್ಬೋದು ಅಥವಾ ನಾಟಕದಲ್ಲಿ ಮಕ್ಕಳೇ ಪಾತ್ರಗಳನ್ನು ವಹಿಸುವುದರಿಂದ ಅಲ್ಲಿ ಏನಾಗ್ತದೆ ಅಂತಂದರೆ ಕಲಿಕೆ ಒಂದು ಸಜೀವ ಅಥವಾ ಜೀವಂತ ಸನ್ನಿವೇಶದಲ್ಲಿ ನಡೀತದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದೊಂದು ಚಟುವಟಿಕೆ ಜೀವಂತ ಕಲಿಕೆಯಾಗಿ ಮೂಡಿ ಬರ್ತದೆ ಅಂತಲೇ ಹೇಳ್ಬೋದು. ಸೆಕೆಂಡ್ ಬಂದುಬಿಟ್ಟು ಕಲಿಕೆಯಲ್ಲಿ ಹೆಚ್ಚು ಜ್ಞಾನೇಂದ್ರಿಯಗಳು ಪಾಲ್ಗೊಳ್ತವೆ. ಸೊ ಈ ನಾಟಕ ಅಂತಂದಾಗ ಕೇವಲ ಕೇಳುವುದು ನೋಡುವುದಲ್ಲದೆ ಸಂಭಾಷಣೆ ಇರ್ತದೆ, ಮುಖ ಹಾವಭಾವಗಳು ಚೇಂಜ್ ಆಗ್ತವೆ, ಕೈ ಆಡಿಸೋದು, ಕಾಲು ಆಡಿಸೋದು, ಈ ರೀತಿಯಾಗಿ ಎಲ್ಲ ಜ್ಞಾನೇಂದ್ರಿಯಗಳು ಸಹ ಈ ಒಂದು ಕಲಿಕೆಯಲ್ಲಿ ಪಾಲ್ಗೊಳ್ತವೆ ಅಂತಲೇ ಹೇಳ್ಬೋದು. ಮೂರನೇ ಪಾಯಿಂಟ್ ಬಂದುಬಿಟ್ಟು ನಾಟಕ ಒಂದು ಸಂಕೀರ್ಣ ಚಟುವಟಿಕೆ ಆಗುವುದರಿಂದ ಪಾತ್ರ, ನಟನೆ, ಸಂಭಾಷಣೆ, ಮುಖಭಾವ ಈ ರೀತಿಯ ಎಲ್ಲ ಕ್ರಿಯೆಗಳು ಬೆಳೀತವೆ. ಸೊ ನಾಟಕ ಅಂದಮೇಲೆ ಅಲ್ಲಿ ಸಂಭಾಷಣೆ ಇರ್ತದೆ, ಮತ್ತು ಅಲ್ಲಿ ಸಂಭಾಷಣೆ ಇದ್ದಾಗ ಮುಖ ಹಾವಭಾವ ಮತ್ತು ಎಲ್ಲ ರೀತಿಯ ಕ್ರಿಯೆಗಳು ಸಹ ಅಲ್ಲಿ ನಡೀತವೆ ಅಂತಲೇ ಹೇಳ್ಬೋದು. ಎಲ್ಲಿ? ನಾಟಕ ಅಭಿನಯದಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ನಾಟಕದಲ್ಲಿ ಭಾವಪೂರ್ಣ ಸಂಭಾಷಣೆಗಳು ಇರುವುದರಿಂದ ಭಾವಪೂರ್ಣ ಮಾತುಗಾರಿಕೆ ಕಲಿತಾರೆ. ಸೊ ನಾಟಕ ಅಂದಾಗ ಕೇವಲ ಸಂತೋಷನೇ ಇರ್ತದಂತೇನು ಹೇಳೋದಿಲ್ಲ. ಅಲ್ಲಿ ಸಂತೋಷ, ದುಃಖ, ಕೋಪ ಈ ರೀತಿಯಾದ ಎಲ್ಲ ಒಂದು ಭಾವನೆಗಳನ್ನು ಅಲ್ಲಿ ಏನು ಮಾಡ್ತಾರಂದರೆ ಸೃಷ್ಟಿ ಮಾಡ್ತಾರೆ. ಎಲ್ಲಿ? ನಾಟಕದಲ್ಲಿ ಭಾವಪೂರ್ಣ ಸಂಭಾಷಣೆಗಳು ಈ ಒಂದು ನಾಟಕಾಭಿನಯ ಪದ್ಧತಿಯಲ್ಲಿ ನಡೀತಾವಂತಲೇ ಹೇಳ್ಬೋದು. ಇದು ಒಂದು ಸಾಂಪ್ರದಾಯಿಕ ಬೋಧನಾ ಪದ್ಧತಿ. ಎರಡು ಪದ್ಧತಿಗಳು ನೋಡ್ತೀವಿ ನಾವು ಕನ್ನಡ ಭಾಷಾ ಬೋಧನೆಯಲ್ಲಿ. ಒಂದು ಬಂದುಬಿಟ್ಟು ಸಾಂಪ್ರದಾಯಿಕ, ಇನ್ನೊಂದು ಬಂದುಬಿಟ್ಟು ಆಧುನಿಕ. ಸೊ ನಾವು ಈಗ 2 ಡೇಸಿಂದ ನಾನು ಎಲ್ಲ ಒಂದು ಆ ಸಾಂಪ್ರದಾಯಿಕ ಬೋಧನಾ ಪದ್ಧತಿಯಲ್ಲಿ ಬರುವ ಎಲ್ಲ ಪದ್ಧತಿಗಳ ಕುರಿತು ಚರ್ಚೆ ಮಾಡ್ಕೋತಾನೆ ಬಂದಿದ್ದೀನಿ. ಸೊ ಈ ಎಲ್ಲ ಕ್ಲಾಸ್ಗಳನ್ನು ನೀವು ಹೋಗಿ ನಮ್ಮ ಚಾನಲಲ್ಲಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನಾಟಕವು ಸಂಭಾಷಣೆ ಪ್ರಧಾನವಾಗಿದ್ದರಿಂದ ಸ್ವಯಂ ಅಭಿವ್ಯಕ್ತಿ, ಸಾಂದರ್ಭಿಕ ಅಭಿವ್ಯಕ್ತಿ, ವಾಕ್ಚಾತುರ್ಯ, ಸ್ಪಷ್ಟ ಉಚ್ಚಾರ, ವಿಷಯ ಪ್ರತಿಪಾದನೆ, ಮಾತುಗಾರಿಕೆ, ಲೇಖನ ಚಿಹ್ನೆಗಳ ಅರ್ಥಪೂರ್ಣ ಬಳಕೆ ಕಲಿಯುತ್ತಾರೆ. ಸೊ ಇಲ್ಲಿ ನಾಟಕ ಅಂದಮೇಲೆ ಕೇವಲ ಸಂಭಾಷಣೆ, ಹಾವಭಾವ ಇರದೆ ಸ್ವಯಂ ಅಭಿವ್ಯಕ್ತಿ ಅಂದರೆ ಮಾತನಾಡುವ ಕೌಶಲ್ಯ ಬೆಳೀತದೆ. ಮತ್ತು ಸಂದರ್ಭಕ್ಕನುಗುಣವಾಗಿ ಯಾವ ರೀತಿಯಾಗಿ ಮಾತನಾಡಬೇಕು, ಯಾವ ರೀತಿಯಾಗಿ ಹಾವಭಾವ ಮಾಡಬೇಕು, ಮತ್ತು ಮಾತಿನಲ್ಲಿ ಏರಿಳಿತ, ಸ್ಪಷ್ಟ ಉಚ್ಚಾರ, ಮತ್ತು ಯಾವ ರೀತಿಯಾಗಿ ವಿಷಯವನ್ನು ಅಲ್ಲಿ ಮಂಡನೆ ಮಾಡಬೇಕು. ಈ ಒಂದು ವಿಷಯ ಯಾವುದೋ ಒಂದು ಪಾತ್ರ ಕೊಟ್ಟಾಗ ಆ ವಿಷಯದ ಕುರಿತು ಅಚ್ಚುಕಟ್ಟಾಗಿ ಅಲ್ಲಿ ಪ್ರತಿಪಾದನೆ ಮಾಡಬೇಕಾಗ್ತದೆ. ಮಾತುಗಾರಿಕೆ ಮತ್ತು ಯಾವ ಲೇಖನ ಚಿಹ್ನೆಗಳು, ಸೊ ಅಲ್ಲಿ ಯಾವ ರೀತಿಯಾದ ಹಾವಭಾವ ಅದ, ಯಾವ ರೀತಿ ಫುಲ್ ಸ್ಟಾಪು, ಸಂಭಾಷಣೆ ಮೂಲಕ ಆಶ್ಚರ್ಯ ಆದ ಯಾವ ರೀತಿ ಎಕ್ಸ್ಪ್ರೆಷನ್, ಈ ರೀತಿಯಾಗಿ ಅಲ್ಲಿ ಅರ್ಥಪೂರ್ಣ ಬಳಕೆ ಆಗ್ತದಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಮಕ್ಕಳು ರಂಗದ ಮೇಲೆ ನಿಂತು ಸ್ವತಂತ್ರವಾಗಿ ಮಾತನಾಡುವುದನ್ನು ಕಲಿತಾರೆ. ಸೊ ಇಲ್ಲಿ ಮಕ್ಕಳು ಸ್ಟೇಜ್ ಫಿಯರ್ ಹೋಗ್ತದಂತಲೇ ಹೇಳ್ಬೋದು. ಯಾವಾಗ ಮಕ್ಕಳು ಸ್ಟೇಜ್ ಹತ್ತೋದನ್ನು ಕಲಿತಾರೆ, ಈ ನಾಟಕ ಕತೆ ಹೇಳೋದ್ರ ಮೂಲಕ ಅವರಾಗೆ ಸ್ವಯಂ ಪಾಲ್ಗೊಳ್ತಾರಲ್ಲ, ಸೊ ಅಲ್ಲಿ ಅವ್ರು ಏನು ಮಾಡ್ತಾರೆ, ಯಾವುದೇ ಒಂದು ಸ್ಟೇಜ್ ಫಿಯರ್ ಇರೋಂಗಿಲ್ಲ, ಸ್ವತಂತ್ರವಾಗಿ ಕಲಿತಾರಂತಲೇ ಹೇಳ್ಬೋದು. ನೆಕ್ಸ್ಟು ಶಾರೀರಿಕ ನಿಲುವು, ಮುಖಭಂಗಿಗಳಿಗೆ ಅನುಗುಣವಾಗಿ ಮಾತನಾಡುವ ಕೌಶಲ್ಯ ಬೆಳೆಸಿಕೊಳ್ತಾರೆ. ಸೊ ಶಾರೀರಿಕ ನಿಲುವು ಅಂದ್ರೆ ಈ ನಾವು ಈ ಒಂದು ಯಾವುದಂತಂದರೆ ಒಂದು ಸಂದರ್ಭಕ್ಕನುಗುಣವಾಗಿ ನಿಲ್ಲುವ ಮಾತನಾಡುವ ಕೌಶಲ್ಯ ಇಲ್ಲಿ ನಾಟಕಾಭಿನಯದಲ್ಲಿ ಬೆಳೀತದಂತಲೇ ಹೇಳ್ಬೋದು. ನಾಟಕ ಪದ್ಧತಿಯಿಂದ ಬೋಧಿಸಿದರೆ ಕಲಿಯುವ ವಿಷಯಗಳು ಆಕರ್ಷಕವಾಗಿ ಮನಸ್ಸಿಗೆ ನಾಟುತ್ತವೆ, ಮಕ್ಕಳ ತಿಳುವಳಿಕೆ ಪಕ್ವವಾಗುತ್ತದೆ. ಇಲ್ಲಿ ನಾಟಕ ಬೋಧಿಸಿದರೂ ಅಥವಾ ಈ ನಾಟಕದಲ್ಲಿ ಅವರೇ ಪಾಲ್ಗೊಂಡರೂ ಕೂಡ ಇದು ಏನಾಗ್ತದೆ ಅಂದರೆ ಹೆಚ್ಚು ಆಕರ್ಷಣೀಯವಾಗಿ ಮತ್ತು ಮಕ್ಕಳಲ್ಲಿ ಹೆಚ್ಚು ಕಾಲ ಇದು ಅವರಲ್ಲಿ ಇರ್ತದಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಆಶು ನಾಟಕಗಳನ್ನು ಮಾಡಿಸೋದ್ರಿಂದ ಮಕ್ಕಳ ಸೃಜನಶೀಲತೆ ಬೆಳೆಸಬಹುದು. ಕೆಲವೊಂದು ನಾವು ಮಕ್ಕಳಿಗೆ ಈ ಸೈನ್ಸೇ ಆಗಲಿ, ಕನ್ನಡ ಭಾಷೆ ಬೋಧನೆಯಲ್ಲಿ ವಿಜ್ಞಾನ ಆಗಲಿ, ಎಲ್ಲದರಲ್ಲಿರುವ ಅಂದರೆ ಈ ಹೊಸ ಹೊಸ ನಾಟಕಗಳನ್ನು ಮಾಡೋದ್ರಿಂದ ಅವರಲ್ಲಿ ಸೃಜನಶೀಲತೆಯನ್ನು ನಾವು ಬೆಳೆಸಿ ಅವ್ರಿಗೆ ಏನು ಮಾಡಬೇಕಂತಂದರೆ ಅವ್ರಿಗೆ ಅರಿವು ಸಹ ನಾವು ಮಾಡಲಿಕ್ಕೆ ಇದು ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಪಠ್ಯಪುಸ್ತಕಗಳಲ್ಲಿ ಬರುವ ನಾಟಕ, ಕತೆ, ಪ್ರಬಂಧಗಳನ್ನು ನಾಟಕದ ರೀತಿ ಬೋಧಿಸುವುದರಿಂದ ಮಕ್ಕಳು ಸಂತೋಷದಿಂದ ಕಲಿಯುತ್ತಾರೆ. ಅಂದರೆ ಈಗ ಯಾವುದೇ ಒಂದು ಪಠ್ಯಪುಸ್ತಕದಲ್ಲಿ ಒಂದು ನಾಟಕ ಕೊಟ್ಟರಂದ್ರೆ ನಾವು ಬರೀ ಅದನ್ನು ಓದ್ತಾ ಹೋದರೆ ಅವ್ರಿಗೆ ತಿಳಿಯಂಗಿಲ್ಲ. ಸೊ ಅದೇ ನಾವು ನಾಟಕ ರೂಪದಲ್ಲಿ ಆ ಒಂದು ಕಥೆಯನ್ನು ವ್ಯಕ್ತಪಡಿಸಿದಾಗ ಮಕ್ಕಳಿಗೆ ಏನಾಗ್ತದೆ ಅಂತಂದರೆ ಅವ್ರು ಪಾಠ ಅಂತ ನೋಡದೆ ಅವರು ಒಂದು ಚಟುವಟಿಕೆ ಅಂತೇಳಿ ಅವರೇ ಪಾಲ್ಗೊಂಡು ಅದೇ ಏನಾಗ್ತದೆ ಅಂತಂದರೆ ಅವ್ರು ಭಾಳಷ್ಟು ಸಂತೋಷ ಮತ್ತು ಖುಷಿಯಿಂದ ಕಲಿತಾರಂತಲೇ ಹೇಳ್ಬೋದು.
ಮತ್ತು ಮಕ್ಕಳ ರಸಭಾವಗಳನ್ನು ಬೆಳೆಸಲು ಉತ್ತಮ ಚಟುವಟಿಕೆಯಾಗಿರುವ ನಾಟಕ ಪದ್ಧತಿ ಉತ್ತಮ ಭಾಷಾಭ್ಯಾಸ ಕೂಡ. ಅಂದರೆ ನಾಟಕಾಭಿನಯ ಪದ್ಧತಿಯಿಂದ ಮಕ್ಕಳಲ್ಲಿ ಹೆಚ್ಚು ಭಾಷಾ ಸ್ಪಷ್ಟತೆ ಬೆಳೀತದಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೂ ನಾವು ನಾಟಕಾಭಿನಯ ಪದ್ಧತಿಯ ಕುರಿತು ಚರ್ಚೆ ಮಾಡಿದ್ದೇವೆ. ಸೊ ಈ ಒಂದು ತರಗತಿ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.